ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಚಿಟಗುಪ್ಪ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸಭೆ. ಚಿಟಗುಪ್ಪ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ 2023-2024ನೇ ಸಾಲಿನ ವಾರ್ಷಿಕ ಮಹಾಸಭೆ ಮಾಡಲಾಯಿತು. ಈ ಸಭೆಯಲ್ಲಿ ಒಂದು ವರ್ಷದಲ್ಲಿ ಮಾಡಿರುವ ಖರ್ಚು ವೆಚ್ಚಗಳ ಸಂಕ್ಷಿಪ್ತ ವರದಿಯನ್ನು ಮುಖ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳಾದ ಶಂಕರ್ರಾವ್ ಮರ್ಕುಂದೆ ಅವರು ಮಂಡಿಸಿದರು. ಈ ಸಭೆಯಲ್ಲಿ PKPS ಅಧ್ಯಕ್ಷರಾದ ವಿಜಯಕುಮಾರ್ ಮಂಕಲ್, ಉಪಾಧ್ಯಕ್ಷರಾದ ಮಾರುತಿರಾವ್ ಶಿರ್ಕೆ, ನಿರ್ದೇಶಕರಾದ ಶ್ರೀಕಾಂತ್ ಭಟ್, ಪ್ರಕಾಶ್ ಗೌಳಿ, ಮಾರುದ್ರಯ್ಯ ಸ್ವಾಮಿ, ಬಸವರಾಜ್ ಪಡ್ಗಿ, ಇಸ್ಮಾಯಿಲ್ ರಾಠೋಡ್, ಅಂಬಾದಾಸ್ ದರ್ವೇಶ್, ಶೈಲಜಾ ಚುಡ್ಗುಪೇಕರ್ ಭಾಗವಹಿಸಿದರು. ಒಂದು ವರ್ಷದ ಆಯವ್ಯಯ ಚರ್ಚೆಯನ್ನು ಮಾಡಿ ವರದಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಮಲ್ಲಿಕಾರ್ಜುನ್ ಪಾಟೀಲ್, ವಿಠ್ಠಲರಾವ್ ಪಟ್ಟಣ್ಕರ್, ರೇವಣಪ್ಪ ಹೂಗಾರ್, ಕರ್ಬಸಪ್ಪ ಗಡ್ಮಿ, ಬಸವರಾಜ್ ಮಾತ್ರೆಡ್ಡಿ, ರಮೇಶ್ ಪಾರ, ವಿಶಾಲ್ ಬುರಾಳೆ, ಕಲ್ಯಾಣರಾವ್ ಜಾಬಾ, ಕಾಶಪ್ಪ ಒಂಟಿಮರಿ, ಪವನ್ ಬುರಾಳೆ, ವಸಂತ್ ಬೆಂಕಿಪಳ್ಳಿ, ಶಿವಕುಮಾರ್ ಅಡ್ಕಿ, ಮಲ್ಲಪ್ಪ ಭಂಡಾರಿ, ಶಾಂತಕುಮಾರ್ ಚಾಮರೆಡ್ಡಿ, ಮಲ್ಲಪ್ಪ ಗಡ್ಮಿ, ಮದರ್ ಜಾನಿ ಜಾಧವ್, ಅನಿಲ್ ಸೊಸೈಟಿಕರ್ ಇತರರು ಉಪಸ್ಥಿತರಿದ್ದರು.
ಕುಳ್ಳಕ್ ಬರ್ತದ. ಒಂದು ಡೈರೆಕ್ಟ್ ಇದ್ರಾಗ ಕುಳ್ಳಕ್ ನಮ್ಗೆ ಅದು ಸಿಗಲ್ಲ, ಅದು ಬರಲ್ಲ ಅದು. ಈಗ ನಾವು ಏನು ಕೊಡತ್ತೇವೆ ನಿಮ್ಗೆ 6,000, ಅದ್ರಾಗ ಏನು ಮಾಡ್ತೇವೆ, ಶೇರ್ ಫೀಸ್ ಅಂತ ಹೇಳಿ 15,000 ರೂಪಾಯಿ ತೊಗೊಳತ್ತೇವೆ. ಮತ್ತೆ ಅವ್ರು ಶೇರ್ ಟ್ರಾನ್ಸ್ಫರ್ ಮಾಡೋ ಹೊತ್ತಿಗೆ ಮತ್ತೆ 2,000 ನಿಮ್ಮಲ್ಲೇ ತೊಗೊಳತ್ತಿದ್ದೇವೆ ಡೆತ್ ರಿಲೀಫ್ ಫಂಡ್ ಅಂತೇಳಿ. ಈಗ ನಿಮ್ಮಲ್ಲೇ ಮತ್ತೆ 6,000 ಕೊಟ್ಟು 3,500 ನಿಮ್ಮಲ್ಲೇ ತೊಗೊಳತ್ತಿದ್ದೇವೆ, ಯಾಕಂದ್ರೆ ಮ್ಯಾನೇಜ್ ಮಾಡ್ಲಕ್ಕ ಮುಂದೆ ಯಾರಿಗಾರ ಕುಳ್ಳಕ್ಕೆ. ಈಗ ನೀವು 10,000 ಮಾಡಿದೇವು ಅಂದ್ರೆ ಮತ್ತೆ ನಿಮ್ಮಲ್ಲೇ ನಾವು ಹೆಚ್ಚಿಕೊಂಡು ಮತ್ತೆ ನೀವೇ ನಿಮ್ಗೆ ಕೊಡ್ಬೇಕು. ಹೇಳಿ ಹೇಳಿ. ಹಾ, ಆಯ್ತು ಆಯ್ತು ಆಯ್ತು. ನೀವು ಹಂಗೇನಾರ ಅನ್ಕೊಂಡ್ರೆ ನಾವು ಮತ್ತೆ MC ಮೀಟಿಂಗ್ದಾಗ ಡೆತ್ ರಿಲೀಫ್ ಫಂಡ್ ನಿಮ್ಮಲ್ಲಿ ಏನು ಕಲೆಕ್ಟ್ ಮಾಡ್ತೇವೆ ಅದೇ ಹೆಚ್ಚಿಗೆ ಮಾಡ್ತೇವೆ, ನಿಮ್ಗೆ ಬರ್ತದೆ. ಮತ್ತೆ ಅದಕ್ಕೆ ಅದಕ್ಕೆ ಹೇಳ್ತೇವ್ರಿ. ಈಗ ಸರ್ ನೋಡ್ರಿ ಗೌಡ್ರೆ
ಈಗ
5,000 ಬ್ಯಾಂಕಿನಿಂದ ಡೈರೆಕ್ಟ್ DCC ಬ್ಯಾಂಕಿನಿಂದ ನಮ್ಮ ಮೆಂಬರ್ಗಳಿಗೆ ಕೊಡ್ತಾರ.
ನಮ್ದು ಬಿ ಏನಪ್ಪ ಅಂದ್ರೆ ಸೊಸೈಟಿದು ಅದು MT ದಾಗ ಕೊಡೋದ ಬರೋದು, ಹೊಸ ಮೆಂಬರ್ಸ್ ರೊಕ್ಕ ಲೋನ್ ಬಿ ಕೊಡ್ಲ ಬರಲ್ಲ ಅಂತ ಮಾಡ್ಯಾರ.
ಇಲ್ಲ, ಈಗ ನಿಮ್ಮ ಧನ್ಯವಾದ ಹೇಳ್ತೇವೆ ನಾವು. ಈ ವರ್ಷದಿಂದ 25 ಲಕ್ಷ ರೂಪಾಯಿ ನೀವು ಫಾಯ್ದಾ ತಗೋತೀವಿ ನಮ್ಮ ಮೂರು ಕೂಡಿ ನೀವು ಧನ್ಯವಾದ ಹೇಳ್ತೇವೆ.
ಹಾ,
ಈಗ ನಮ್ಮ ಪ್ರಾಫಿಟ್ ಹೊಂಟ ಸೊಸೈಟಿ ನಮ್ಮ ಟೋಟಲ್ ಪ್ರಾಫಿಟ್ 1 ಕರೋಡ್ ಚಿಲ್ಲರ್ ಅದ.
ಹೌದು ಹೌದು. ಹಾ, ಏಕ್ ಕೊಡ್ತಿಲ್ಲ.
84 ಏನೋ ಅದ.
ಹಾ, 184. ಹೌದು ಹೌದು.
184. ನಮ್ಮ ಅಸೆಟ್ ಚಲೋ ಅದ ನೋಡ್ರಿ. ನಮ್ಮ ಟೋಟಲ್ DC bank ಸೇರ್ಸೆ ನಮ್ಮ ಲೋನ್ ಇದ್ದಿದೆ 5 ಕೋಟಿ ಒಳಗದ, 5 ಕೋಟಿ ಒಳಗದ.
ಹಾ, ಹೌದು
ನಮ್ಮ ನಿವ್ವಳ ಲಾಭನೇ ಅದ ಅಂತಂದ್ರೆ 1 ಕೋಟಿ 85 ಲಕ್ಷ ರೂಪಾಯಿ ಅದ. ನಾವು ಅಲ್ಲೇ ಅಪ್ಡೇಟ್ ಅಂತೀವಿ 1 ಲಕ್ಷ ಚಿಲ್ಲರ್. ನೀವು ಅರ್ಥ ಮಾಡ್ಕೋರಿ.
ಹೌದು
ನಾವು ನಮ್ಮ ಸೊಸೈಟಿ ದಿನ ಬಿ ಇಂಪ್ರೂವ್ಮೆಂಟ್ ಆಯ್ತು ಇದ್ರ. ನೀವು ಸ್ವಲ್ಪ ಯಾಕಂದ್ರೆ ನೀವು ಹುಷಾರಿದ್ರಿ ಸೆಕ್ರೆಟರಿ ಸಾಬ್ರೆ, ನಾನು ನೋಡತ್ತೀನಿ ಈಗ 2 ವರ್ಷ ಆಯ್ತು ನೋಡತ್ತೀನಿ, ನೀವು ಕೆಲಸ ಚಲೋ ಮಾಡತ್ತೀರಿ.
ಹೌದು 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 ಹೌದು.
ಬಟ್ ಇಂಥದ್ಕೆಲ್ಲ ನೀವು ಜರ ಕೇರ್ ಮಾಡಿ ನೀವು ತೊಗೊಂಡ್ರಿ ಅಂತಂದ್ರಿಲ್ಲ.
ಸ್ವಂತ ಬಂಡವಾಳ ಆಯ್ತು.
ನಮ್ಮ ರೈತರಿಗೆ ಹೆಲ್ಪ್ ಆಯ್ತದ, ನಮ್ಮ ಅಸೆಟ್ ಹೆಚ್ಚಾಯ್ತದ, ನಮ್ಮ ಪ್ರಾಫಿಟ್ ಹೆಚ್ಚಾಯ್ತದ,
ಸ್ವಂತ ಬಂಡವಾಳ ಆಯ್ತು. ಹಾ, ಈಗ ನೀವು ಬ್ಯಾಂಕಿಗೆ ಕೂಡ 4 ಕೋಟಿ 61 ಲಕ್ಷದ ಈಗ ನೀವು ಇದು ಮಾಡಿದ್ರೆ 1 ಕೋಟಿ 83 ಲಕ್ಷನೇ ಡಿಫ್ರೆನ್ಸ್ ಬರ್ತದ.
ಡಿಫ್ರೆನ್ಸ್ ಬರ್ತದೆ, ನಮ್ಮ ಬಂಡವಾಳ ಆಯ್ತದ.
ಬಾಕಿ ನಿಮ್ ಬಂಡವಾಳ ಆಯ್ತದ. ಅಂದ್ರೆ ನಾವು ಹೆಚ್ಚಿಗೆ ಏನ್ ಮಾಡ್ಬೇಕು ನೋಡ್ರಿ ಅಂದ್ರೆ FD ತೆಗೆದು BDP ಕೊಡ್ಬೇಕು. BDP ಒಳ್ಳೆ ರೈತರು ಇರ್ಬೇಕು, ರೀಪೇಮೆಂಟ್ ಕರೆಕ್ಟ್ ಇರ್ಬೇಕು.
ಒಳ್ಳೆ ಒಳ್ಳೆ ರೈತರು, ಒಳ್ಳೆ ರೈತರು ಒಂದು ಥೋಡೆ ಪರ್ಸೆಂಟೇಜ್ ಏನಂದ್ರೆ ಅಲ್ಲಿ ಇಡ್ರಿ, ಸೆಕ್ಯೂರಿಟಿ ಸಲಕ್ ಇಡ್ರಿ,
ಹಂಗಿದ್ರೆ ನಿಮ್ ಸೊಸೈಟಿ ನಂಬರ್ 1 ಆಯ್ತು ಈ ಡಿಸ್ಟ್ರಿಕ್ದಾಗೆ.
ನಂಬರ್ 1 ಆಯ್ತು.
ರೊಕ್ಕ ಏನದ ಹಿಂದಕ್ಕಿಂದು ಟೋಟಲ್ ಗೊಬ್ಬರ ಏಟ್ ಬಂತು, ರೊಕ್ಕ ಏಟ್ ಕಂಪ್ನಿ ತಂದ್ರು, ಅದು ಲೆಕ್ಕಪತ್ರ ಎಲ್ಲ ನೋಡಿದೆವು.
ಹಾ ಹಾ
ನೋಡಿಮ್ಯಾಕ ಏನಂದ್ರ ನಮ್ಗೆ ಕಂಪ್ನಿದ ನಮ್ಗೆ 2,46,000 ರೂಪಾಯಿ ಕೊಡ್ಬೇಕಂತ ನೋಟಿಸ್ ಕೊಟ್ಟಿದ್ದೇವ್ರಿ.
ನಿಮ್ ಅವ್ರ ಕಂಪನಿದವ್ರ ಕಲತ ನೀವು ಕೊಡ್ಬೇಕಂತ ಅವ್ರಿಗೆ.
ಲೆಕ್ಕಪತ್ರ ಮಾಡಿದ ಮ್ಯಾಕ ಕೇಳಿದ್ದಾರೆ.
ಹಾ
ಅದು ಲೆಕ್ಕಪತ್ರ ನೋಡಿದ್ರು ಲೆಕ್ಕಪತ್ರ ಕರೆಕ್ಟ್ ಸಿಗಲ್ ಹೊಟ್ಟಿತ್ತು.
ಹಾ
ಆ ಮಾಜಿ ಸೆಕ್ರೆಟರಿ ಅವ್ರ ಮೇಲೆ ಎಲ್ಲ ಲೆಕ್ಕ ಕೊಡಲು ಹೋಗಿ ಹಂಗೆ ಹೋಗಿರೋರು.
ಹಾ
ಅದಕ್ಕೇನಾಯ್ತು, ಬ್ಯಾಂಕಿನ ಇದ್ರ ಕಂಪನಿ ಕಡೆಯಿಂದ ನಮ್ಗೆ 2 ಲಕ್ಷ ರೂಪಾಯಿ 2.5 ಲಕ್ಷ ರೂಪಾಯಿ ನಮ್ಗೆ ಕೊಡ್ಬೇಕಂತ ಹೇಳಿ ಅವರು ಸೇಲ್ಸ್ ಮ್ಯಾನ್ ಬಂದಾಗ ನಮ್ಗೆ ಹೇಳಿದ್ರು. ಹೇಳಿದ ಮ್ಯಾಕಂದ್ರೆ ನಾವು ಲೆಕ್ಕ ತೊಗೊಂಡಿಲ್ಲ, ನಾವು ನಿಮ್ಗೆ ಲೆಕ್ಕ ಕೊಡೋದಿಲ್ಲ, ನಿಂತರೆ ನಾವು ಲೆಕ್ಕ ಮಾಡ್ಕೊಂಡು ಕೊಡ್ತೀವಿ ಅಂತ ಹೋದ್ GBದಾಗ ಅದೆಲ್ಲ ಹೇಳಿದ ಮ್ಯಾಗ
DD ಕಟ್ಟಿ ಮೇಲೆ ಯಾವಾಗ ಕೇಳಿದಾಗ 4 ತಿಂಗಳಿಗೆ DD ಕಟ್ಟಿದ ಕಟ್ಟಿದ. ಈಗ ಮನ್ ಬಂದಿ ಮೇಲೆ ಎದಕ್ ಹಾಕ್ಬೇಕು ಹಾಕ್ಬೇಕು ಖಾತದ ಹೇಳು.
ಆಯ್ತಾಯ್ತು, ಅದು ಅಂತಂದ್ರೆ ಕಂಪನಿದವ್ರು ಕಳಿಸ್ತಾರ ಸ್ವಲ್ಪ.
ಹೇಳ್ರಿ DD ಕಟ್ಟಿರೆ ಕಟ್ಟಿರಿ ಅಂತ ಕಟ್ಟಿರೋ ಬಿಡ್ತಾರ. 4 ತಿಂಗಳ ಬಾದ್ ಈಗ ಬಂದಿ ಮೇಲೆ ಒಯ್ಯ ಅಂದ್ರೆ ಏನ್ ಮಾಡ್ತಾರ? ಯಾವಾಗ ಬೇಕು ಅವಾಗ ಬರ್ಬೇಕು ಖಾತ್. ನಿಮ್ಮಲ್ಲಿ ಇರಲ್ಲ ಯಾವಾಗ ಖಾತ್ ಬೇಕು
ಅದಕ್ಕೆ ಅದು ಮಾಡ್ಬೇಕು, ಹೆಚ್ಚಿಗೆ ಮಾಡ್ಕೊಂಡು ಇಟ್ಕೋಬೇಕು.
ಮಾಡ್ಕೋಬೇಕು ಪೈಲೆ.
ಇನ್ನೂ ಒಂದ್ ಏನದ ಗೌರ್ಮೆಂಟ್
ಕರೆಕ್ಟ್ ಟೈಮಿಗೆ ಸಿಗಲ್ಲ ಅಂದ್ರೆ ಇಲ್ಲ.
ಚೆಕ್ ಮಾಡ್ಸೀನಿ, ಸೊಸೈಟಿ ಇಶ್ಯೂ ಮಾಡ್ಯಾರ ಆಲ್ರೆಡಿ.
ಇಲ್ಲ, ನಮ್ಮ ಸೊಸೈಟಿದಾಗ ಬಂದೇ ನಾವು ಕೊಟ್ಟಿದ್ದೇವೆ.
ಅಲ್ಲೆಲ್ಲ ಬರ್ದಿದ್ದದ, ಅಲ್ಲಿ ಪೂರಾ ಇಶ್ಯೂ ಮಾಡಿದಂತ ಬರ್ದಿದ್ದದ.
ಇಲ್ಲಿ ಬರ್ರಿ.